ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಗೃಹಲಕ್ಷ್ಮಿ ಹಣದ ಬಗ್ಗೆ ಅಂದರೆ 16ನೇ ಕಂತಿನ ಬಗ್ಗೆ ನಿಮ್ಮೆಲ್ರಿಗೂ ಸಂಪೂರ್ಣವಾದಂಥ ಒಂದು ವಿವರವನ್ನು ತಿಳಿಸೋದಕ್ಕೆ ಬಂದಿದ್ದೇನೆ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಹಣ ಏನು ಸರ್ಕಾರದಿಂದ ಕಾಂಗ್ರೆಸ್ ಸರ್ಕಾರದಿಂದ ಬರ್ತಾ ಇದೆ. ಸೊ 16 ಕಂತಿನ ಹಣ ಆ್ಯಕ್ಚುಲಿ ಹೇಳಬೇಕು ಅಂದರೆ 17ನೇ ಕಂತಿನ ಹಣ ಬರಬೇಕಾಗಿತ್ತು. ಸೊ ಏನು ಮಾಡಲಿಕ್ಕಾಗಲ್ಲ, ಒಂದೊಂದು ತಿಂಗಳು ಈ ಥರ ಮುಂದೆ ಹಾಕ್ಕೊಂಡು 16ನೇ ಕಂತಿನ ಹಣಕ್ಕೆ ಬಂದು ನಿಲ್ಲಿಸಿದ್ದಾರೆ. ಸೊ 16ನೇ ಕಂತಿನ ಹಣ 10ನೇ ತಾರೀಕು ಆಗಿದೆ. ಪ್ರತಿ ತಿಂಗಳು 10ನೇ ತಾರೀಕೆಲ್ಲ ಜಮಾ ಆಗಿಬಿಡ್ತಾಯಿತ್ತು, 11, 12 ಆಗ್ತಾ ಬಂತು. ಆದರೂ ಕೂಡ ಇನ್ನೂ ಬಂದಿಲ್ಲ ಅಕೌಂಟ್ಗೆ, ಯಾಕೆ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಹಾಗೆ ಅದ್ರ ಜೊತೆಗೆ ಸಂಧ್ಯಾ ಸುರಕ್ಷೆ ಯೋಜನೆಯ ಬಗ್ಗೆಯೂ ಕೂಡ ತಿಳಿಸ್ಕೊಡ್ತೀನಿ. ಮತ್ತು ಗೃಹಲಕ್ಷ್ಮಿ ಹಣ ಇನ್ನೂ 3000 ರೂಪಾಯಿ ಅಂದರೆ 2000 ರೂಪಾಯಿ ಇದ್ದ ಹಣ 3000 ರೂಪಾಯಿ ಆಗುತ್ತಾ, ಹೆಚ್ಚಳ ಆಗುತ್ತೆ ಅಂತ ಕೆಲವೊಂದು ಸುದ್ದಿ ಹರಿದಾಡ್ತಾ ಇದೆ. ಸೊ ಅದ್ರ ಬಗ್ಗೆ ಕೂಡ ಸಂಪೂರ್ಣ ವಿವರವನ್ನು ತಿಳಿಸ್ಕೊಡ್ತೀನಿ. ಸೊ ಈ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಚಾನಲ್ ಸಂಪೂರ್ಣವಾಗಿ ಈ ಒಂದು ವಿಡಿಯೋ ಏನಿದೆ ಅದನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಿಷಯಕ್ಕೆ ಬರೋಣ. ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಒಂದು ಟ್ವಿಟ್ಟಲ್ಲಿ ತಿಳಿಸಿದ್ದಾರೆ. ಇನ್ನೇನು ಅಂದರೆ ಆಲ್ರೆಡಿ 10ನೇ ತಾರೀಕು ಆದ ನಂತರ ನಾವು ಪ್ರತಿಯೊಬ್ಬರ ಖಾತೆಗೆ 2000 ರೂನ ಜಮಾ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಸೊ ನಿಮ್ಮ ಪ್ರತಿ ತಿಂಗಳು ಕೂಡ 10ನೇ ತಾರೀಕು 11ನೇ ತಾರೀಕಲ್ಲಿ ಅಮೌಂಟ್ ಬರ್ತಾ ಇತ್ತು. ಹಾಗಾಗಿ ಈ ಒಂದು ತಿಂಗಳು ಸ್ವಲ್ಪ ಡಿಲೇ ಆಗಿದೆ. ಹಾಗೆ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಭರ್ಜರಿ ನ್ಯೂಸ್ ಅಂತಲೇ ಹೇಳ್ಬೋದು ಹಬ್ಬಕ್ಕೆ. ಸೊ ಹಬ್ಬದ ಹಿಂದಿನ ದಿನ ಮುಂದಿನ ದಿನ ಹಿಂದಿನ ದಿನ ಬಂದಿದ್ದರೆ ಸೊ ಒಳ್ಳೇದಾಗ್ತಾಯಿತ್ತು. ಏನೂ ಮಾಡಲಿಕ್ಕಾಗಲ್ಲ. ಸಂಕ್ರಾಂತಿ ಹಬ್ಬದ ದಿನ ಅಂದರೆ 14ನೇ ತಾರೀಕು ಜಾನ್ವರಿ 14 ಖಂಡಿತವಾಗ್ಲೂ ಅಮೌಂಟ್ ಬಂದೇ ಬರುತ್ತೆ ಅಂತ ಒಂದು ಪೋಸ್ಟ್ ಮುಖಾಂತರ ತಿಳಿಸಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, 16ನೇ ಕಂತು ಹಣ ಬರ್ತಾ ಇದೆ ಸಂಕ್ರಾಂತಿ ದಿನ. ಬೈ ಮಿಸ್ ಆದರೆ ಅಂದರೆ 14 ಗೌರ್ನಮೆಂಟ್ ಹಾಲಿಡೇ ಇರೋದ್ರಿಂದ 15 ಮತ್ತು 16ನೇ ತಾರೀಕು ಸಂಪೂರ್ಣವಾಗಿ ಎಲ್ಲರ ಖಾತೆಗೂ ಜಮಾ ಮಾಡ್ತೇವೆ ನಾವು ಅಂತ ಅವರು ಒಂದು ಟ್ವಿಟ್ಟರಲ್ಲಿ ಪೋಸ್ಟ್ ಮುಖಾಂತರ ಹಾಕಿದ್ದಾರೆ. ಸೊ ಈ ಒಂದು ನಿಮಗೆ ಒಂದು ಐಡಿಯಾ ಸಿಕ್ಕಿದೆ, ನಮಗೆ ಇಷ್ಟು ದಿನ ಲೇಟ್ ಆಯಿತು, ಇವಾಗ ಬಂದೇ ಬರುತ್ತೆ ಅಮೌಂಟು ಅಂತ. ಸೊ ಇನ್ನೊಂದು ಪ್ರಶ್ನೆ ಏನಪ್ಪ ಅಂತಂದರೆ, 2000 ರೂಪಾಯಿಗಿಂತ ಜಾಸ್ತಿ ಅಮೌಂಟು ನಮಗೆ ಹಾಕ್ತಾರಾ, ಅಂದರೆ 3000 ಆ ಥರ 2500 ಆ ಥರ ಜಾಸ್ತಿ ಮಾಡ್ತಾರಾ ಗೃಹಲಕ್ಷ್ಮಿ ಅಮೌಂಟ್ನ ಅಂತ. ಅದ್ರ ಬಗ್ಗೆನೂ ಕೂಡ ಸ್ಪಷ್ಟನೆ ಸಿಕ್ಕಿದೆ. ಅದೇನಪ್ಪ ಅಂತಂದರೆ, ನಮ್ಮ ಮುಂದಿನ ವರ್ಷ ಅಂದರೆ ಮುಂದಿನ ಚುನಾವಣೆ, ಮುಂದಿನ ವರ್ಷ ಅಂದರೆ ಮುಂದಿನ ಚುನಾವಣೆ ಏನು ಬರುತ್ತೆ, ಆಲ್ರೆಡಿ ಈಗ ಒಂದೂವರೆ ವರ್ಷ ಆಗಿದೆ. ಸೊ ಇದು ಒಂದೂವರೆ ವರ್ಷ ಬಿಟ್ಟು ಮೂರುವರೆ ವರ್ಷ ಇನ್ನು ಅವರ ಒಂದು ಸರ್ಕಾರ ಇರುತ್ತೆ, ಕಾಂಗ್ರೆಸ್ ಸರ್ಕಾರ. ಇದು ಒಟ್ಟು 5 ವರ್ಷ ಬಿಟ್ಟು ನೆಕ್ಸ್ಟ್ ಚುನಾವಣೆ ಏನು ನಿಂತ್ಕೋತಾರೆ ರಾಜ್ಯ ಸರ್ಕಾರದ ಚುನಾವಣೆ, ಆ ಒಂದು ಚುನಾವಣೆಯಲ್ಲಿ ನಮಗೆ ನೀವು ಗೆಲ್ಲಿಸಿ ನಮಗೆ ವೋಟ್ ಮಾಡಿ ಇದೇ ಥರ ಗೆಲ್ಲಿಸಿದ್ರೆ ನಾವು ಅಮೌಂಟ್ನ ಜಾಸ್ತಿ ಮಾಡ್ತೀವಿ, ಅಂದರೆ ಇಷ್ಟನ್ನೇ ಜಾಸ್ತಿ ಮಾಡ್ತೀವಿ ಅಂತ ಅವ್ರು ಹೇಳಿಲ್ಲ. 2500 ಇರ್ಬೋದು, 3000 ಇರ್ಬೋದು. ಸೊ ನಾವು ಮುಂದಿನ ಒಂದು ಚುನಾವಣೆಯಲ್ಲಿ ನಮ್ಮನ್ನು ಗೆಲ್ಲಿಸ್ಕೊಟ್ರೆ ಮತ್ತೆ ಕಾಂಗ್ರೆಸ್ ಸರ್ಕಾರವನ್ನೇ ನೀವು ಜಾರಿಗೆ ತರೋ ಹಾಗೆ ಮಾಡಿದ್ರೆ ನಾವು ಗೃಹಲಕ್ಷ್ಮಿ ಅಮೌಂಟ್ನ ಹೆಚ್ಚಳ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಸೊ ಮುಂದಿಂದು ನೋಡೋಣ. ಇವಾಗ ಏನು ಪ್ರೆಸೆಂಟ್ ಇದೆ 2000 ರುಪೀಸ್ ಬರಬೇಕು, 2000 ಪ್ರತಿ ತಿಂಗಳು, ಅದು ಬಂದರೆ ಸಾಕು ಅನ್ನೋ ಅಷ್ಟಾಗಿದೆ. ಸೊ ತುಂಬ ಜನ ಕಾಂಗ್ರೆಸ್ ಸರ್ಕಾರನೇ ಬಂದಿರೋದು ತುಂಬಾ ಒಳ್ಳೆಯದಾಯಿತು ಅಂತಲೂ ಕೂಡ ಅಂದ್ಕೊಂಡಿದ್ದಾರೆ. ನೋಡೋಣ, ಎಲ್ಲ ದೈವ ಇಚ್ಛೆ. ಸೊ ಅಕ್ಕಿ ದುಡ್ಡು ಬಗ್ಗೆ ಇನ್ನೂ ಏನು ಮಾಹಿತಿ ಹೊರ ಬಂದಿಲ್ಲ. ಸೊ ಅದ್ರ ಬಗ್ಗೆ ಬಂದಾಗಲೂ ಕೂಡ ನಾನು ತಿಳಿಸ್ತೀನಿ. ಸೊ ಇನ್ನೊಂದು ಹೇಳ್ಬೇಕಂದ್ರೆ ಸಂಧ್ಯಾ ಸುರಕ್ಷಾ ಯೋಜನೆ ಬಗ್ಗೆ ಮತ್ತು ವಿಕಲಚೇತನರಿಗೆ ಪ್ರತಿ ತಿಂಗಳು ಅಮೌಂಟ್ ಹಾಕೋದ್ರ ಬಗ್ಗೆ ಕೂಡ ಬಂದಿದೆ. ಸೊ 2 ತಿಂಗಳು ಅಂದರೆ ಡಿಸೆಂಬರ್ ತಿಂಗಳದು ಕೂಡ ಬಂದಿಲ್ಲ, ಹಾಗೆ ಜಾನ್ವರಿ ತಿಂಗಳದು ಕೂಡ ಬಂದಿಲ್ಲ. 2 ತಿಂಗಳ ಅಮೌಂಟನ್ನು ನಾವು ಕ್ಲಿಯರ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಇದಿಷ್ಟು ನಿಮಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಖುದ್ದು ಈ ಒಂದು ವಿಚಾರವನ್ನು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಮ್ಮ ಟ್ವಿಟ್ ಒಂದರಲ್ಲಿ ತಿಳಿಸಿರೋದು. ಇದು ಕನ್ಫರ್ಮ್ ವಿಚಾರ. ಸೊ ನಿಮಗೆ ಸಂಕ್ರಾಂತಿಗೆಲ್ಲ ನಿಮಗೆ ಅಮೌಂಟ್ ಬಂದುಬಿಡುತ್ತೆ, 2000 ರುಪೀಸ್ ಅಮೌಂಟು, ಅಂದರೆ ಗೃಹಲಕ್ಷ್ಮಿ ಅಮೌಂಟು. ಅಕ್ಕಿ ವಿಚಾರ, ಅಕ್ಕಿ ದುಡ್ಡು ಬಂದ ತಕ್ಷಣ ಅದರ ವಿಚಾರವನ್ನು ಕೂಡ ನಾನು ನಿಮ್ಗೆ ತಿಳಿಸ್ತೀನಿ. ಸೊ ಇದ್ರದ್ದು ಏನೇ ಡೌಟ್ಸ್ ಇದ್ದರೂ ಏನೇ ಇದ್ದರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಸೊ ಹಾಗೆ ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೂಡ ಕೇಳ್ಕೊತೀನಿ. Thank you so much to everybody. ಎಲ್ಲರೂ ಕೂಡ ಒಂದೊಳ್ಳೆ ಸಪೋರ್ಟಿಂಗ್ ಮಾಡ್ತಾಯಿದ್ರೆ. ಸೊ ಏನಿದು ಟೈಲರಿಂಗ್ ವೀಡಿಯೋಸ್ ಆಗ್ತಾಯಿದ್ದು ಸಡನ್ನಾಗಿ ಈ ಥರ ಮಾಡಿದ್ರು ಅನ್ಕೋಬೋದು. ಸೊ ಅದನ್ನು ಕೂಡ ಹಾಕ್ತೀನಿ. So thank you, next ವೀಡಿಯೋದಲ್ಲಿ ಸಿಗೋಣ.